ಅಂದರೆ ಜುಲೈ ಎಂಡಿಂಗಿಂದ ಕೊಡ್ತಾ ಇದ್ದಾರೆ, ಜೂನಲ್ಲಿ ಬರೆಸಿದ್ದಕ್ಕೆ.
ಇರ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹೇಳಿದೆ ಕೂತಿದ್ದಾಳವ.
ಇಳಿಯಲ್ಲ, ನೀವು ಟ್ಯಾಕ್ಸ್ ಕೊಡೋ ಗಂಟೆ ಇಳಿಯಲ್ಲ.
ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತು ಏನಪ್ಪ ಅಂದರೆ, ಇವತ್ತು ಫಸ್ಟು ಅಂದರೆ ನಾನು ಅಂಗನವಾಡಿಯಿಂದ ರೇಷನ್ನ ತೊಗೊಂಡಿದ್ದು. ಇವಾಗ ನನಗೆ ಫೋರ್ ಕಂಪ್ಲೀಟ್ ಆಗಿ ಫೈ ರನ್ನಿಂಗಲ್ಲಿದೆ. ಸೊ ನಾನು ಲಾಸ್ಟ್ ಮಂತಲ್ಲಿ ನನ್ನ ತಾಯಿ ಕಾರ್ಡನ್ನ ತೊಗೊಂಡೋಗಿ ಬರೆಸಿದ್ದು. ಸೊ ಹಾಗಾಗಿ ನನಗೆ ಇವ ಈ ಮಂತಿಂದ ಕೊಡ್ತಾ ಇದ್ದಾರೆ, ಅಂದರೆ ಜುಲೈ ಎಂಡಿಂಗಿಂದ ಕೊಡ್ತಾ ಇದ್ದಾರೆ, ಜೂನಲ್ಲಿ ಬರೆಸಿದ್ದಕ್ಕೆ. ಮತ್ತು ರೇಷನ್ನ ಏನೇನು ಕೊಟ್ಟಿದ್ದಾರೆ ಮತ್ತು ಅದರಿಂದ ಏನೇನು ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತು ನೀವು ಕೂಡ ರೇಷನ್ನ ತಗೋತಾ ಇದ್ದೀರಾ, ಯೂಸ್ ಮಾಡ್ತಾ ಇದ್ದೀರಾ ಇಲ್ಲ, ಅದರಲ್ಲಿ ಯಾವ ಥರ ಫುಡ್ಡು ಮಾಡ್ಕೊಂಡು ತಿನ್ಬೋದು, ರೆಸಿಪಿಗಳು ಅದ್ರ ಬಗ್ಗೆ ಹೇಳಿ. ಏಕೆಂದರೆ ಈ ಸಲ ಫಸ್ಟ್ ಟೈಮು ಈ ಥರ ಕೊಟ್ಟಿರೋದು. ಲಾಸ್ಟು ಅಂದರೆ ನನ್ನ ಮಗನಿಗೆ ಕೊಟ್ಟಿದ್ದು ಬೇರೆ ಥರ ಇತ್ತು. ಈ ಸಲ ಅಂತೂ ಬೇರೆ ಕೊಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ.
ಇಪ್ಪತ್ತೈದು ಮೊಟ್ಟೆ ಕೊಟ್ಟಿದ್ದಾರೆ. ಹಾಗೆಯೇ ಈ ಸಲ ಖಾರದ ಪುಡಿದು ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ, ಅಂದರೆ ಫೈವ್ ಹಂಡ್ರೆಡ್ ಗ್ರಾಮ್ದು. ಲಾಸ್ಟ್ ಟೈಮು ಒಂದು ಲೋಟ ಅಷ್ಟು ಕೊಟ್ಟಿದ್ದರು. ಈ ಸಲ ಈ ಥರ ಪ್ಯಾಕೆಟ್ ರೀತಿ ಮಾಡಿದ್ದಾರೆ. ನೋಡೋಣ, ಒಂದಿಬ್ಬರನ್ನ ವಿಚಾರಿಸ್ದೆ ಸಾಂಬಾರಿಗೆ ಯೂಸ್ ಮಾಡ್ಬೋದಾ ಅಂತ. ಹ್ಞೂ, ಯೂಸ್ ಮಾಡ್ಬೋದು, ಮನೆಯಲ್ಲಿರೋ ಖಾರದ ಪುಡಿ ಜೊತೆ ಇದನ್ನೊಂದು ಸ್ಪೂನ್ನ ಯೂಸ್ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಪ್ರತಿಯೊಂದು ಕೂಡ ಯೂಸ್ಫುಲ್ ಆಗಿರೋ ಅಂಥದ್ದನ್ನೇ ಕೊಡ್ತಾರೆ, ಬಟ್ ಅದನ್ನು ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು ಅಷ್ಟೇ.
ಮತ್ತು ನೆಕ್ಸ್ಟ್ ಬಂದು
ಹಾಗೆಯೇ ಹೆಸ್ರು ಕಾಳನ್ನ ಕೊಟ್ಟಿದ್ದಾರೆ. ಇದು ಬಂದು ಒಂದು ಕಾಲು ಕೆ ಜಿ ಅಷ್ಟಿದೆ.
ಹೆಸ್ರು ಕಾಳು ಕೊಟ್ಟಿದ್ದಾರೆ,
ಬಟ್ ಅರ್ಧ ಅಲ್ಲಿ ಸ್ವಲ್ಪ ಗಲೀಜೇ ಇತ್ತು, ಅಂದರೆ ಕಡ್ಡಿ, ಕಸ, ಕಲ್ಲು ಈ ಥರ ಎಲ್ಲ ಇತ್ತು.
ಕಾಲು ಕೆ ಜಿ ಅಷ್ಟಿದೆ. ಇದು ಬಂದು ಹಾಲಿನ ಪೌಡರು,
ಮತ್ತು ಒಂದು ಲೋಟ ಹಾಲನ್ ಪೌಡರ್ನ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇವಾಗ ಹಾಲನ್ ಪೌಡರ್ನ ನಾವು ಜಾಮೂನ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಒಂದು ಲೋಟ ಸಕ್ಕರೆನ ಕೊಟ್ಟಿದ್ದಾರೆ.
ಸಕ್ಕರೆ.
ಮತ್ತು ನೆಕ್ಸ್ಟ್ ಬಂದು
ಅತ್ತ ಅಕ್ಕಿ ಕವರ್ ತೂತಾಕ್ಬಿಟ್ಟದ.
ಏನು ಕೊಟ್ಟಿದ್ದಾರೆ ಗೊತ್ತಾ? ಅಕ್ಕಿ ಒಂದು ಸೇರಷ್ಟು ಅಕ್ಕಿನ ಕೊಟ್ಟಿದ್ದಾರೆ. ಮಾಮೂಲಿ ಡಿಪೋಲಿ ಏನು ಕೊಟ್ಟಿರ್ತಾರೆ ಅಕ್ಕಿ, ಅದೇ ಅಕ್ಕಿನೇ ನಮಗೂ ಕೊಡೋದು. ಸೊ ಡಿಪೋ ಅಕ್ಕಿ ಇದು ಚೆನ್ನಾಗಿದೆ ಅಕ್ಕಿ ಕೂಡ. ಇದನ್ನು ದೋಸೆ ಮತ್ತು ಇಡ್ಲಿಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಹಾಗೆಯೇ ಈ ಸಲ ಗೋಧಿ ನುಚ್ಚನ್ನ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮು ಈ ಥರ ಗೋಧಿ ನುಚ್ಚನ್ನು ಕೊಟ್ಟಿರಲಿಲ್ಲ. ಅದ್ರ ಬದಲು ಕಟ್ಟ ಮಿಟ್ಟ ಅಂತ ಬರುತ್ತಲ್ಲ ಅದು, ಮತ್ತು ಕಡಲೆ ಬೀಜ, ಮತ್ತು ಅಡುಗೆ ಎಣ್ಣೆ ಈ ಥರ ಎಲ್ಲ ಕೊಟ್ಟಿದ್ದರು. ಈ ಸಲ ಈ ಥರ ಗೋಧಿ ನುಚ್ಚು ಕೊಟ್ಟಿದ್ದಾರೆ. ಇದು ಕೂಡ ಒಂದು ಸೇರಷ್ಟು ಕೊಟ್ಟಿದ್ದಾರೆ. ಇಷ್ಟು ಐಟಮು ಕೊಟ್ಟಿರೋದು. ಅದರಲ್ಲಿ ನೋಡಿ ಖಾರದ ಪುಡಿನ ಈ ಥರ ಜರಡಿ ಮಾಡ್ಕೊಂಡ್ವಿ ನಾವು. ಏಕೆಂದರೆ ಪ್ಯಾಕೆಟ್ ಒಳಗಡೆ ಬಂದಿರೋದಲ್ವ, ಹೇಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು ಜರಡಿ ಮಾಡಿದ್ವಿ.
ಅವ್ರು ಹಂಗೆ ಹಾಕ್ಬೋದು ಅನ್ಕೋತೀನಿ. ಸಾಸಿವೆ
ಬಟ್ ಜರಡಿ ಮಾಡಿದಾಗ ಒಳಗಡೆ ತುಂಬಾ ಸಾಸಿವೆ ಇತ್ತು. ಸಣ್ಣ ಸಾಸಿವೆ ಮತ್ತು ದಪ್ಪ ಸಾಸಿವೆ, ಹಾಗೆ ಒಂದೊಂದು ಸ್ವಲ್ಪ ಅಂದರೆ ಮೆಣಸಿನ್ಕಾಯಿದೇ ಸಿದ್ರಿ ಇರುತ್ತಲ್ಲ ಅದೆಲ್ಲ ಇತ್ತು.
ಎಷ್ಟು ಬೆಳ್ಳಿಗೆ ಐತೆ ಅಲ್ವಾ?
ಸೊ ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಜರಡಿ ಮಾಡಿ ಒಂದು ಪ್ಯಾಕೆಟ್ ಒಳಗಡೆ ಹಾಕಿ ಇಟ್ಕೊಂಡ್ವಿ.
ನೋಡಿ, ಎರಡು ಗಂಟೆ ಇವಾಗ ಬಂದವ್ರೆ.
ಅಷ್ಟರಲ್ಲಿ ಟೈಮ್ ಕೂಡ ಎರಡು ಗಂಟೆ ಆಗಿತ್ತು. ನನ್ನ ಮಗ ಕೂಡ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದ. ಅವನಿಗಂತೂ ನಾನು ವೀಡಿಯೋ ಮಾಡೋದು ಅಂದರೆ ತುಂಬ ಇಷ್ಟ.
ನೋಡಿ ಎಷ್ಟು ಬಟ್ಟೆ ಇದೆ ಅಂತ. ಇವಾಗ ಈ ಬಟ್ಟೆಗಳೆಲ್ಲ ಒಣಗಾಕ್ಬೇಕು. ಇವೆಲ್ಲ ಕೈಯಲ್ಲಿ ವಾಶ್ ಮಾಡಿದ್ದು ಕಲರ್ ಹೋಗುತ್ತೆ ಅಂತ ಬೇಗ ಒಣಗಾಕಿದ್ದೀನಿ. ಇನ್ನು ಇವಾಗ ಒಣಗಾಕ್ಬೇಕು. ಹಾಗೆಯೇ ಮಂಜೂರು ಬರ್ತಾ ಇದ್ದಾರೆ ರಮ್ಮುನ ಕರ್ಕೊಂಡು ಹೋಗೋಕ್ಕೆ ಅಂತ. ಸೊ ಹಾಗಾಗಿ ವ್ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ಯಾಕೆ ಇಷ್ಟು ಬೇಗನೆ ಕಳಿಸ್ತಾ ಇದ್ದೀರಾ ಅಂತ ಅಂತ ಕೇಳ್ಬೋದು. ಯಾಕೆಂದರೆ ಇವಾಗ ಆಷಾಢ ಮುಗೀತಲ್ವ, ಅವಳು ಸುಮ್ಮನೆ ಒಂದೆರಡು ದಿನ ಇದ್ದೋಗೋಣ ಅಂತ ಬಂದಿದ್ದೆ ಆ್ಯಕ್ಚುಲಿ, ಅದಕ್ಕೆ ಹೋಗ್ತೀನಿ ಅಂದ್ಲು. ಮತ್ತು ಹಾಗೆಯೇ ಅವಳಿಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಇರೋದ್ರಿಂದ ಅವಳು ದಾಸ್ನೂರ್ದು ತಾಲಿ ಹಾಕಿಸ್ಕೋಬೇಕಾಗಿತ್ತು. ಅದಕ್ಕೆ ಇವತ್ತು ಸಂಜೆ ಹೋಗಿ ನಾಳೆ ಹಾಕಿಸ್ಕೊಂಡು ಬುಧವಾರ ಹೋಗೋದು ಊರಿಗೆ. ಬಟ್ ಇವತ್ತು ಮಂಜು ಅವರು ಕರ್ಕೊಂಡೋಗ್ತಾರೆ, ಕರ್ಕೊಂಡೋಗಕ್ಕೆ ಬರ್ತಾ ಇದ್ದಾರೆ. ನಮಿತು ನೋಡಿ ಯಾವುದೋ ಒಂದು ಹಳೆಯ ಬುಕ್ ತಗೊಬಂದವನೆ. ಅಂತೂ ಇಲ್ಲ ಫ್ರೆಂಡ್ಸ್, ಬರೀ ಮೋಡ, ಮಳೆ ಅಂತೂ ಬಿಟ್ಟು ಬಿಟ್ಟು ಬರುತ್ತೆ. ಏನು ಮಾಡೋದು, ಬಟ್ಟೆಗಳು ಒಣಗಾಕ್ಬೇಕಲ್ವ. ಸ್ವಲ್ಪ ಹನಿ ಇಡುತ್ತೆ ಅನ್ನೋ ಟೈಮ್ಗೆ ಬಂದು ಬಂದು ತಗೊಂಡೋಗ್ಬಿಡ್ತೀವಿ. ಅಲ್ಲಿ ತನಕ ಸ್ವಲ್ಪನಾರು ಒಣಗಲಿ ಅಂದ್ಬಿಟ್ಟು ಹಾಕತ್ತಾ ಇರೋದಷ್ಟೇ.
ಹಾಗೆಯೇ ಬಿಸಿ ಬಿಸಿ ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಒಬ್ಬಟ್ಟನ್ನ ಬೇಯಿಸ್ಕೊತಾ ಇದ್ವಿ. ನಮ್ಮತ್ತೆ ತಟ್ಟಿ ಕೊಡ್ತಾಯಿದ್ರು, ನಾನು ಬೇಯಿಸ್ತಾಯಿದ್ದೆ. ನನ್ನ ತಂಗಿ ಮತ್ತು ತಂಗಿ ಗಂಡ ಬಂದಿದ್ರಲ್ವ, ಅವ್ರಿಗೆ ಅಂತ ಈ ಸಲ ಸ್ಪೆಷಲ್ಲಾಗಿ ಹಾಕೊಟ್ವಿ. ಹಾಗೆಯೇ ಇಲ್ಲಿ ಅವ್ರದ್ದು ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಅವ್ರಿಗೊಂದು ಸ್ವಲ್ಪ ಮುಜುಗರ, ಅಂದರೆ ಮಾತಾಡ್ತಾರೆ ಬಟ್ ವೀಡಿಯೋ ಅಂದರೆ ಅವ್ರಿಗೆ ಅಷ್ಟಕ್ಕಷ್ಟೇ. ಸೊ ಹಾಗಾಗಿ ನಾನೇ ಮಾಡಿಕೊಳ್ಳಿಲ್ಲ. ಅಂದರೆ ಸ್ವಲ್ಪ ಕೆಲಸ ಕೂಡ ಇತ್ತಲ್ವ, ಹಾಗಾಗಿ ಕೆಲಸ ಮಾಡ್ತಾ ಮಾಡ್ತಾ ಈ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಬಿಸಿ ಬಿಸಿ ಕಾಯಿ ಒಬ್ಬಟ್ಟು ರೆಡಿಯಾಗಿದೆ. ಹಾಗೆಯೇ ಮಂಜು ಅವ್ರನ್ನ ಮತ್ತು ರಮ್ಮುನ ಡ್ರಾಪ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಾವು ಹೋಗಿದ್ದು ರೀಸನ್ ಏನಪ್ಪ ಅಂತ ಅಂದರೆ, ನಾವು ಇವಾಗ ಮೈಸೂರಲ್ಲಿರೋದ್ರಿಂದ ಕೋವಿಡ್ ಟೈಮ್ ಬಂದಾಗಿಂದ ಅಕ್ಕಿ ತರೋಕ್ಕೆ ಅಂತ, ಅಂದರೆ ರೇಷನ್ ತರೋಕ್ಕೆ ನಾವು ತಗಡೂರಿಗೆ ಹೋಗ್ತಾ ಇರಲಿಲ್ಲ, ಮೈಸೂರಲ್ಲೇ ಕೊಡ್ತಾಯಿದ್ರು. ಸೊ ನಾವು ಇಲ್ಲೇ ತಗೋತಾ ಇದ್ವಿ. ಇವಾಗ ಎರಡು ಮೂರು ತಿಂಗಳಿಂದ ಏನು ಮಾಡ್ತಿದ್ದಾರೆ ಅಂದರೆ, ನೀವು ಹೊರಗ್ನವರು ನೀವು ಲೇಟಾಗಿ ತೊಗೊಳ್ಳಿ, ಎಂಡಿಂಗಲ್ಲಿ ತೊಗೊಳ್ಳಿ, ಸಿಕ್ಕಿದ್ರೆ ತೊಗೋಬೇಕು, ಇಲ್ಲ ಅಂದರೆ ಇಲ್ಲ, ಇಲ್ಲ ಅಂದರೆ ನೀವು ನಿಮ್ಮ ಊರಲ್ಲೇ ಹೋಗಿ ತೊಗೊಳ್ಳಿ, ಆ ಥರ ಮಾತುಗಳು ಬರ್ತಾಯಿತ್ತು. ಟೂ ಮಂತಿಂದನೂ ಸುಮ್ಮನೆ ಬೇಜಾರಾಗ್ತಾಯಿತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಈ ಸಲ ತಗಡೂರಿಗೆ ಹೋಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗಡೂರಿಗೆ ಬಂದು ತೊಗೊಂಡ್ವಿ. ಹಾಗೆಯೇ ತಗಡೂರಲ್ಲಿ ವಡೆ ಮತ್ತು ಖಾರ ಪುರಿ ತುಂಬಾ ಫೇಮಸ್ಸು, ನನಗಂತೂ ತುಂಬಾ ಇಷ್ಟ. ಸೊ ಬಂದಿದ್ವಲ್ಲ ಅಂದ್ಬಿಟ್ಟು ಬಿಸಿ ಬಿಸಿಯಾಗಿ ತೊಗೊಂಡ್ವಿ. ನೀವು ಕೂಡ ತಿಂದಿದ್ರೆ ನಿಮಗೇನೆ ನಿಮ್ಮೂರಲ್ಲಿ ಯಾವ ತಿಂಡಿ ಫೇಮಸ್ಸು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಖಾರ ಪುರಿನೂ ತೊಗೊಂಡ್ವಿ. ನನ್ನ ಮಗ ವಡೆ ತಿಂತೀನಿ ಅಂತ ಹೇಳಿ ತಿಂದ್ಬಿಟ್ಟು ಮೆಣಸಿನ್ಕಾಯಿ ಇತ್ತು, ಸೊ ಹಾಗಾಗಿ ಖಾರ ಅಂತ ಹೇಳಿ ನೀರು ಕುಡಿತಾ ಇದ್ದ. ಹಾಗೆ ತಿಂದ್ಕೊಂಡು ಅವರನ್ನು ಬಿಟ್ಬಿಟ್ಟು ಹೋಗೋಣ ಅಂತ ರೇಷನ್ ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ದು ಬೇಗ ಬರಬೇಕು, ಏಳು ಗಂಟೆಗೆ ಲಾಸ್ಟು ಅಂತ ಹೇಳಿದರು. ಸೊ ಹಾಗಾಗಿ ನಾವು ಫಸ್ಟು ರೇಷನ್ ತೊಗೊಂಡು ಆಮೇಲೆ ರಮ್ಯಾ ಅವ್ರನ್ನ ಮಲಗಿಬಿಡೋಕ್ಕೆ ಬಿಡೋಣ ಅಂತ ಡಿಸೈಡ್ ಆಗಿದ್ದು. ಆ್ಯಕ್ಚುಲಿ ನೀವು ಹೇಳ್ಬೋದು ಯಾಕೆ ಈ ಟೈಮಲ್ಲಿ ನೀನು ಬರೋಕ್ಕೋದೆ ಅಂತ. ಹೌದು, ಎಲ್ಲ ಟೈಮು ಒಂದೇ ಥರನೇ ಇರೋಲ್ಲ, ಬಟ್ ಏನು ಮಾಡೋದು, ರಾಖಿ ಅವರು ಫೋರ್ಸ್ ಮಾಡಿದ್ರು, ಬಾರಮ್ಮ ನೀನುವೇ ಬರಬೇಕಾದ್ರೆ ನಾನು ಒಬ್ಬನೇ ಬರಬೇಕಾಯ್ತದೆ ಅಂತ ಹೇಳಿ. ಸೊ ಹಾಗಾಗಿ ಅವ್ರ ಜೊತೆ ನಾನು ಕಂಪ್ನಿ ಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದಷ್ಟೇ. ಇನ್ನು ನೈಟೆಲ್ಲ ನಾನು ಜಾಸ್ತಿ ಎಲ್ಲೂ ಹೋಗಲ್ಲ. ಹುಷಾರಾಗಿ ಬೇಗನೆ ಬಂದು ಮನೆಗೆ ಸೇರಿಕೊಂಡ್ವಿ. ಹಾಗೆ ಸ್ವಲ್ಪ ಬೆಳಗ್ಲಿಗೂ ಕೂಡ ಹೋಗಬೇಕಾಗಿತ್ತು.
ಎತ್ಕೊ ಹೋಗಕ್ಕೆ ಆಗದೆ ಇದ್ರು ನೀನು ಎತ್ಕೊ ಬರ್ಬೇಕಾ?
ಬಿಡೋದು.
ಹ್ಞೂ
ನೋಡಿ, ನಮ್ಮ ಬ್ರಹ್ಮು ಈ ಸ್ಟಿಕ್ಕರ ಬುಕ್ ಮಾಡೋಳೆ, ಬಟ್ ಯಾವ ಥರ ಅಂಟಿಸ್ಬೇಕು ಅಂತ ಗೊತ್ತಿಲ್ಲ.
ಎಲ್ಲ ಫಸ್ಟ್ ಇದು.
ಅವಳು ಅಂಟಿಸಿದ ಮೇಲೆ ಒಂದು ಫೋಟೋ ತೆಗ್ದ್ಬಿಟ್ಟು ಕಳಿಸಿ ಮಂಜವ್ರೆ.
ಹ್ಞೂ
ನೋಡಿ, ಆ ಥರ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಆಮೇಲೆ ನೋಡಿ ನೋಡಿ ಫ್ರೆಂಡ್ಸ್,
ಮತ್ತು ಈ ಥರದೊಂದು ಬುಕ್ ಮಾಡವ್ರೆ. ತೋರ್ಸಪ್ಪ, ತೋರ್ಸು.
ಹಾಸ್ತೀನಿ.
ಏ ಪಿಚ್ಚಿಲ್ಲೇ ಐತೆ ನೋಡಿ ಕಾವ್ಯ, ಇಲ್ಲ ಐತೆ ನೋಡು, ಐತೆ ನೋಡಿ ಅಮ್ಮ.
ನೀನು ಬಿಡಲ್ಲ ಕಣ. ಹಾಂ, ನಮ್ಮ ರಾಕಿ ಅವ್ರ ಕುಂಡ್ಗಣ್ಣ ಬಿಟ್ಟು ಸರ್ಚ್ ಮಾಡಿ ದುರ್ಬಿನ್ ಹಾಕಿ ಹುಡುಕ್ಬಿಡವ್ರೆ.
One two one two three ಎಲ್ಲ ಐತೆ ನೋಡು. ಒಂದು ಹೆಂಗೆ ಇರ್ತದೆ ಹಂಗೆ. ಇದನ್ನ ಇದನ್ನ ಫಸ್ಟ್ ಅನ್ಸ್ಬಿಡಿ.
ಹ್ಞೂ,
ಇದು ದೊಡ್ಡದು.
ಗೂಡು ಕಟ್ಟಿರೋ ಥರ,
ಹ್ಞೂ
ಗುಬ್ಬಚ್ಚಿ ಗೂಡುಗಳ ಥರ.
ಗೂಡು ಗೂಡ್ಗೂ ಹೋಯ್ತಾ ಪಕ್ಷಿಗಳು ಬರೋ ಥರ ಅನ್ಸೋದು.
ತಮ್ಮಯ್ಯ ತಮ್ಮಯ್ಯ ಬಂದ ಹಿಂದೆ
ಒಂದು ಫಿಲಮಲ್ಲಿ ಸಾಧಕ್ಕೆ ಹೋಗಿಲ್ಲ, ಬತ್ತೈತೆ ಬತ್ತೈತೆ ಬತ್ತೈತೆ,
ಮಾಮಿ ಇಟ್ಕೊಳ್ಳಿ ಮಾಮಿ.
ಹಂಗಾಯ್ತು ನಮ್ಮಿತ್ತು ಕತೆ.
ಅದು ಹಿಂಗೆ ಅಂಟಿಸ್ಬಿಟ್ಟು ಒಂದು ಮಾರ್ಕ್ ಕೊಟ್ಟವ್ರ, ಮಾರ್ಕ್ ಕಲರ್
ನೋಡಿ, ರೈಸ್ ಕುದ್ರೆ. ಇದು ನೀವು ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದಾ?
ಏಳು ಕುದುರೆ ಹಾಲ್ಗ ಮುಂದ್ಗಡೆ ಹಾಲು ಬರ್ತಾವ
ಫೋಟೋ ಫ್ರೇಮ್ ಅದು. ಹ್ಞೂ ಅದಿಟ್ರೆ
ಹ್ಞೂ,
ಎದುರುಗಡೆ ಕುಂತಿರ್ತೀರಲ್ಲ,
ಒಳ್ಳೇದು.
ಮಮ್ಮಿ ಮಮ್ಮಿ ಆನಂದ ನಾವು.
ಈ ಥರ ಸೋಫಾ ಹಾಕಿದಿರಲ್ಲ.
ಏಳು ಕುದುರೆಗೆ ಬೇಕು, ಬಟ್ ಇಲ್ಲಿ ಏಳು ಕುದುರೆ ಇಲ್ಲ, ಎರಡು ಕುದುರೆ ಇದೆ.
ಅದು ಇದು ಹಾಕಂಗಿಲ್ಲ, ವೈಟೇ ಇರ್ಬೇಕೆಲ್ಲ, ಪ್ರತಿಯೊಂದು ವೈಟೇ.
ಚಪ್ಪಲಿ ಇಟ್ಬಿಡು ಇರ್ಲಿ.
ಹಾಂ, ನಿಮ್ಮ ಚಪ್ಪಲಿನೂ ಆಯ್ತು.
ಯಾಕ ಹೇಳಿದೆ ಕೂತಿದ್ದಾಳವ?
ಇಳಿಯಲ್ಲ ನಾವು, ನೀವು ಟ್ಯಾಕ್ಸ್ ಕೊಡೋ ಗಂಟೆ ಇಳಿಯಲ್ಲ.
ತಗಡೋರ್ಗೆ ಹೋದರೆ ಯಾವ್ದು ಎದ್ದಕ್ಕೂ.
ಮದತ್ಬಿಟ್ಟು ಬಂದ್ಬಿಟ್ಟಿದೆ.
ಏನಪ್ಪ?
ನೀನು ಆಟ ಬಂದ ತಕ್ಷಣ ಚಪ್ಪಲು ಮದತ್ಬಿಟ್ಟು ಬಂದ ನಾವು ತಂದ್ವಿ.
ಇತ್ತು ನೋಡಲಿ ತಾತ ಏನಂತೈತೆ. ನಂಗೆ ಕಿವಿ ಕೇಳದೆ ಇರೋದ್ಕುವೆ ನೀವು ಬಂದು ಬಂದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಪೇಜನ್ನು ಫಾಲೋ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.